ದೆಹಲಿಯಲ್ಲಿ ರಾಜ್ಯ ಬಿಜೆಪಿ ರಾಜಕೀಯ, ವಾಲ್ಮೀಕಿ ಗೆಸ್ಟ್ ಹೌಸ್ ಸಭೆ ಸೀಕ್ರೆಟ್ ಏನು? ಬದಲಾವಣೆ ಪರ್ವಕ್ಕೆ ಮುನ್ನುಡಿನ? ಇದು ಬಿಗ್ ಪೊಲಿಟಿಕಲ್ ಬ್ರೇಕಿಂಗ್. ರಾಜ್ಯ ಕಾಂಗ್ರೆಸ್ ಹಾಗೇನೆ ರಾಜ್ಯ ಬಿಜೆಪಿಯಲ್ಲಿ ಗುಪ್ತ ಗುಪ್ತ ಸಭೆಗಳು ನಡೀತಾ ಇದೆ. ಸದ್ಯಕ್ಕೆ ರಾಜ್ಯ ಬಿಜೆಪಿಯ ರಾಜಕೀಯ ಏನಿದೆ ಅದು ದೆಹಲಿಗೆ ಶಿಫ್ಟ್ ಆಗಿದೆ. ಇನ್ನೊಂದು ಕಡೆ ವಾಲ್ಮೀಕಿ ಗೆಸ್ಟ್ ಹೌಸ್ ನಲ್ಲಿ ಕಾಂಗ್ರೆಸ್ನ ಪ್ರಮುಖ ಸಚಿವರುಗಳು ರಹಸ್ಯವಾಗಿ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಹಾಗಾದ್ರೆ ರಾಜ್ಯ ಬಿಜೆಪಿಯಲ್ಲಿ ಏನಾಗ್ತಾ ಇದೆ, ಕಾಂಗ್ರೆಸ್ ಅಲ್ಲಿ ಆಗ್ತಿರುವಂತ ಪ್ರಮುಖ ಬೆಳವಣಿಗೆಗಳು ಏನು? ಎರಡೂ ಪಕ್ಷಗಳಲ್ಲಿ ಬದಲಾವಣೆಯ ಬಿರುಗಾಳಿ ಹಾಗಾದ್ರೆ ಬೀಸ್ತಾ ಇದೆಯಾ? ನ್ಯೂಸ್ ಏಟೀನ್ ಅಲ್ಲಿ ಈ ಬಗ್ಗೆ ಬಿಗ್ ಪೊಲಿಟಿಕಲ್ ಬ್ರೇಕಿಂಗ್ ಅನ್ನ ನಾವು ಕೊಡ್ತಾ ಹೋಗ್ತೀವಿ. ಒಂದು ಕಡೆ ಬಿಜೆಪಿ ಒಡೆದ ಮನೆ ಆಗ್ಬಿಟ್ಟಿದೆ, ಶತಾಯ ಗತಾಯ ಅದನ್ನ ಒಂದುಗೂಡಿಸ್ಬೇಕು ಅನ್ನೋ ಪ್ರಯತ್ನವನ್ನ ಹೈಕಮಾಂಡು ಮಾಡ್ತಾ ಇಲ್ಲ ಅಂತ ಹೇಳಿ ಸ್ವಪಕ್ಷದ ನಾಯಕರೇ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಂದ್ ಕಡೆ ಕಾಂಗ್ರೆಸ್ ಅಲ್ಲೂ ಅಷ್ಟೇ ಆಂತರಿಕವಾಗಿ ಒಂದಿಷ್ಟು ಭಿನ್ನಮತ ಏನು ಉಂಟಾಗಿದೆ, ಸೊ ಅದನ್ನ ದೆಹಲಿ ಮಟ್ಟದ ನಾಯಕರ ಗಮನಕ್ಕೆ ತರಬೇಕು ಅಂತ ಹೇಳಿ ದಲಿತ ಸಚಿವರುಗಳು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಅವರು ಫಿಕ್ಸ್ ಮಾಡಿದಂತ ಒಂದು ಡಿನ್ನರ್ ಮೀಟಿಂಗ್ ಏನಿತ್ತು ಅದಕ್ಕೆ ಹೈಕಮಾಂಡ್ ನಿಂದ ಬ್ರೇಕ್ ಬೀಳ್ತಾ ಇದ್ದಂತೆ ಬೇರೆ ರೀತಿಯಲ್ಲೇ ಅವರು ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ರಾಜ್ಯ ಬಿಜೆಪಿಯಲ್ಲಿ ಏನ್ ನಡೀತಾ ಇದೆ, ದೆಹಲಿಯಲ್ಲಿ ನಡೀತಾ ಇರುವಂತಹ ಪ್ರಮುಖ ಬೆಳವಣಿಗೆಗಳೇನು, ಈ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ political bureau head Chidanand Patel live ನಲ್ಲಿ ಕನೆಕ್ಟ್ ಆಗಿದ್ದಾರೆ. ಹಾಗೇನೆ ರಾಜ್ಯ ಕಾಂಗ್ರೆಸ್ ಅಲ್ಲಿ ಏನಾಗ್ತಿದೆ ಈ ಬಗ್ಗೆ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕಾರ್ತಿಕ್ ಲೈವ್ ನಲ್ಲಿ ಕನೆಕ್ಟ್ ಆಗಿದ್ದಾರೆ. ಇಬ್ರು ಪ್ಲೀಸ್ ಬಿ ಆನ್ಲೈನ್, ನಿಮ್ಮಿಂದ ಮಾಹಿತಿಯನ್ನ ಪಡ್ಕೊಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಒಂದಿಷ್ಟು breaking news ಇದೆ. ರಾಜ್ಯ ಬಿಜೆಪಿಯಲ್ಲಿ ಬಣ ರಾಜಕೀಯ ನಿಲ್ಲುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಸದ್ಯದಲ್ಲೇ ಎಲ್ಲದಕ್ಕೂ ಉತ್ತರ ಸಿಗುತ್ತೆ, ಒಂದು ವಾರ ಸಮಾಧಾನದಿಂದ ಇರಿ ಅಂತ ಹೇಳಿ ಮೊನ್ಮೊನ್ನೆ ತಾನೇ ವಿಜಯೇಂದ್ರ ಅವರು ಹೇಳಿದ್ರು. ಇನ್ನೊಂದ್ ಕಡೆ ಹೈಕಮಾಂಡ್ ನಾಯಕರಿಗೆ ಕರ್ನಾಟಕದ ಈ ಭಿನ್ನಮತ ಶಮನಕ್ಕೆ ಸಮಯ ಇರಲಿಲ್ಲ, ಕಾರಣ ದೆಹಲಿ ಚುನಾವಣೆ ಫಲಿತಾಂಶ ಎಲ್ಲ ಬಂದಿದ್ದಾಗಿದೆ. ಈಗ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸಮರ ಜೋರಾಗಿದೆ. ರೆಬಲ್ಸ್ ಟೀಮ್ ಹಾಗೇನೆ ವಿಜಯೇಂದ್ರ ದೆಹಲಿಯಲ್ಲೇ ಠಿಕಾಣಿ ಹೂಡಿರೋದು ಮತ್ತಷ್ಟು ಕುತೂಹಲವನ್ನ ಜಾಸ್ತಿ ಮಾಡ್ತಾ ಇದೆ. ವಿಜಯೇಂದ್ರ ವಿರುದ್ಧ ಮತ್ತೊಂದು ಸುತ್ತಿನ ಸಮರವನ್ನ ನಡೆಸೋದಕ್ಕೆ ರೆಬಲ್ಸ್ ಟೀಮ್ ದೆಹಲಿಗೆ ಹೋಗಿದೆ. ದೆಹಲಿಯ ಸೋಮಣ್ಣ ಮನೆಯಲ್ಲಿ ಮಹತ್ವದ ಸಭೆ ಮಾಡ್ತಾ ಇದ್ದಾರೆ. ವಿಜಯೇಂದ್ರ ವಿರುದ್ಧ ದೂರು ಕೊಡೋದಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ. ಆಲ್ರೆಡಿ ದೂರು ಕೊಟ್ಟಿದ್ದಾರೆ. ಈ ಸತಿ ಹೊಸ ರೀತಿಯಲ್ಲಿ ಹೊಸ ಸ್ವರೂಪದಲ್ಲಿ ಯಾವ ತರ ದೂರನ್ನ ಕೊಡಬೇಕು ಅಂತ ಹೇಳಿ ಚರ್ಚೆಗಳನ್ನ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನೊಂದ್ ಕಡೆ ಬಿ ವೈ ವಿಜಯೇಂದ್ರ ಕೂಡ ದೆಹಲಿಯಲ್ಲಿ ಠಿಕಾಣಿ ಹೂಡಿದ್ದಾರೆ. ಹೈಕಮಾಂಡ್ ಬುಲಾವ್ ಮೇರೆಗೆ ವಿಜಯೇಂದ್ರ ದೆಹಲಿಗೆ ಹೋಗಿದ್ದಾರೆ. ಸಹಜವಾಗಿ ಈಗ ಬಿಜೆಪಿಯಲ್ಲಿ ನಡೀತಿರುವಂತ ಈ ಬೆಳವಣಿಗೆ ರಾಷ್ಟ್ರದ ರಾಜಧಾನಿ ದೆಹಲಿಗೆ ಶಿಫ್ಟ್ ಆಗಿರೋದ್ರಿಂದ ಈ ಭಿನ್ನಮತಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನ ಹೈಕಮಾಂಡ್ ನಾಯಕರು ಹಾಡ್ತಾರಾ ಅಂತ ಹೇಳಿ ಕಾದು ನೋಡ್ಬೇಕು.
ಸೋಮಣ್ಣ ಮನೆಯಲ್ಲಿ ಇವತ್ತು ರೆಬಲ್ಸ್ ಸಭೆಯನ್ನ ಮಾಡಿದ್ದಾರೆ. ಮತ್ತೊಮ್ಮೆ ವರಿಷ್ಠರಿಗೆ ವಿಜಯೇಂದ್ರ ವಿರುದ್ಧ ದೂರನ್ನ ಕೊಡೋದಕ್ಕೆ ನಿರ್ಧಾರವನ್ನ ಮಾಡಿಕೊಂಡಿದ್ದಾರೆ. ಅಲ್ಲಿಗೆ ರಾಜ್ಯದ ಭಿನ್ನಮತ ದೆಹಲಿಗೆ ಶಿಫ್ಟ್ ಆಗಿದೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಲೈವ್ ನಲ್ಲಿ ಕನೆಕ್ಟ್ ಆಗಿದ್ರು ನಮ್ಮ political bureau head Chidanand Patel. Chidanand Patel, ಇನ್ನು ಒಂದು ವಾರದಲ್ಲಿ ಎಲ್ಲ ಸೆಟಲ್ ಆಗುತ್ತೆ, ಎಲ್ಲದಕ್ಕೂ ಒಂದು ಉತ್ತರ ಸಿಕ್ಬಿಡುತ್ತೆ ಅಂತ ಮೊನ್ನೆ ವಿಜಯೇಂದ್ರ ಹೇಳಿದ್ರು. ಆದ್ರೆ ಅವ್ರವ್ರ ಧೋರಣೆಯನ್ನ, ಅವ್ರವ್ರ ಕಂಪ್ಲೇಂಟ್ಸ್ ಅನ್ನ ಮುಂದುವರಿಸ್ತಿರುವಂತ ಹಿನ್ನೆಲೆಯಲ್ಲಿ ಈಗ ಹೈಕಮಾಂಡ್ ನಾಯಕರು ಯಾವ ತರ ಇದಕ್ಕೆ ಮದ್ದನ್ನ ಅರಿತಾರೆ ಭಿನ್ನಮತಕ್ಕೆ ಅಂತ ಕುತೂಹಲ. ಒಂದ್ ಕಡೆ ವಿಜಯೇಂದ್ರನೂ ಹೋಗಿದ್ದಾರೆ, ಇನ್ನೊಂದ್ ಕಡೆ ರೆಬಲ್ಸ್ ಟೀಮ್ ಕೂಡ ದೆಹಲಿಯಲ್ಲಿ ಇರೋದ್ರಿಂದ ಏನ್ ಬೆಳವಣಿಗೆ ಅಲ್ಲಿ ನಡೀತಾ ಇದೆ?
ಶರ್ಮಿತಾ ಶೆಟ್ಟಿ, ರಾಜ್ಯ ಬಿಜೆಪಿಯ ಭಿನ್ನಮತಕ್ಕೆ ಇನ್ನು ಒಂದು ವಾರದಲ್ಲಿ ಬ್ರೇಕ್ ಹಾಕುವ ಸಾಧ್ಯತೆ ಇರುವಂಥದ್ದು. ಇನ್ನು ಒಂದು ವಾರದ ಒಳಗಡೆ ರಾಜ್ಯ ಬಿಜೆಪಿಯ ಅಧ್ಯಕ್ಷರು ಅದು ಬಿ ಎ ವಿಜೇಂದ್ರ ಆಗ್ತಾರಾ ಅಥವಾ ಭಿನ್ನರ ಟೀಮ್ನವ್ರು ಆಗ್ತಾರಾ ಅಥವಾ ಯಾರು ಆಗ್ತಾರ ಅನ್ನೋದು ಸದ್ಯದ ಕುತೂಹಲ ಆಗಿರ್ತಕ್ಕಂಥದ್ದು. ಈ ನಡುವೆ ಭಿನ್ನರ ಎರಡೂ ಗುಂಪು ಕೂಡ ಈಗ ನವದೆಹಲಿಯಲ್ಲಿ ಜಾಂಡ ಹೊಡಿರ್ತಕ್ಕಂಥದ್ದು. ನಿನ್ನೆ ಅಷ್ಟೇ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ಎ ವಿಜೇಂದ್ರ ಕೂಡ ದೆಹಲಿಗೆ ತೆರಳಿರ್ತಕ್ಕಂಥದ್ದು. ಇವತ್ತು ಕೂಡ ದೆಹಲಿಯಲ್ಲಿ ವರಿಷ್ಠರನ್ನ ಭೇಟಿ ಮಾಡಲಿಕ್ಕೆ ತೀರ್ಮಾನ ಮಾಡುವಂಥದ್ದು. ಇದರ ಬೆನ್ನಲ್ಲೇ ಇದೀಗ ಇವತ್ತು ಬೆಳಿಗ್ಗೆ ಅಷ್ಟೇ ಯತ್ನಾಳ್ ಟೀಮು ಬೆಂಗಳೂರು ಕರ್ನಾಟಕ ಭವನದಲ್ಲಿ ಒಂದು ಸಭೆ ನಡೆಸಿತು. ಸಭೆಯ ಬಳಿಕ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣನವರ ನಿವಾಸಕ್ಕೆ ತೆರಳಿರುವಂಥದ್ದು. ಸೋಮಣ್ಣನವರ ಕಚೇರಿಯ ಪೂಜೆಯ ನಂತರ ಸೋಮಣ್ಣ ಜೊತೆ ಇದೀಗ ಸಭೆ ನಡೆಸ್ತಿರ್ತಕ್ಕಂಥದ್ದು. ಸಭೆಯಲ್ಲಿ ಪ್ರಮುಖವಾಗಿ ಯಾವುದೇ ಕಾರಣ ಕೂಡ ವಿಜೇಂದ್ರ ಅಧ್ಯಕ್ಷರಾಗಿ ಮುಂದುವರಿಬಾರದು ಅಂತೇಳಿ ತೀರ್ಮಾನವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಬಿ ವಿಜೇಂದ್ರ ಅವರನ್ನು ಕೂಡ ಒಂದಷ್ಟು ಕ್ಲಾರಿಫಿಶೇ ಕ್ಲಾರಿಫಿಕೇಶನ್ ಕೊಡಲಿಕ್ಕೆ ಹೈಕಮಾಂಡ್ಗೆ ಬಂದಿರತಕ್ಕಂಥದ್ದು. ಒಟ್ಟಾರೆ ಇನ್ನು ಒಂದು ವಾರದೊಳಗಡೆ ರಾಜ್ಯ ಬಿಜೆಪಿ ಅಧ್ಯಕ್ಷ ಯಾರು ಅಂತೇಳಿ ತೀರ್ಮಾನ ಆಗ್ತಿರುವಂಥದ್ದು. ಈಗಾಗಲೇ ದೆಹಲಿ ಚುನಾವಣೆ ಮುಗಿದಿರ್ತಕ್ಕಂಥದ್ದು. ಈಗಾಗಲೇ ಮುಖ್ಯಮಂತ್ರಿ ಯಾರು ಅನ್ನೋದು ಸದ್ಯಕ್ಕೆ ತೀರ್ಮಾನ ಕೂಡ ಆಗಿರ್ತಕ್ಕಂಥದ್ದು. ಇದರ ಬೆನ್ನಲ್ಲೇ ಇದೀಗ ರಾಜ್ಯ ಬಿಜೆಪಿಗೆ ಏನು ಎಲ್ಲ ಭಿನ್ನಮತವನ್ನು ಶಮನ ಮಾಡಲಿಕ್ಕೆ ತೀರ್ಮಾನ ಮಾಡಿರುವಂಥದ್ದು. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾರವರು ರಾಜ್ಯದ ಎಲ್ಲ ನಾಯಕರ ಜೊತೆ ಒಂದು ಹಂತದ ಚರ್ಚೆಯನ್ನು ಈಗಾಗಲೇ ನಡೆಸಿರ್ತಕ್ಕಂಥ, ಹಾಗಾಗಿ ಬಿ ಎ ವಿಜೇಂದ್ರ ಜೊತೆ ಕೂಡ ಚರ್ಚೆಯನ್ನು ನಡೆಸಲಿದ್ದಾರೆ. ನಂತರ ರಾಜ್ಯದ ಹಿರಿಯ ನಾಯಕರು ಮತ್ತು ಸಂಘ ಪರಿವಾರದ ಮುಖಂಡರ ಜೊತೆ ಕೂಡ ಚರ್ಚೆಯನ್ನು ನಡೆಸಲಿದ್ದಾರೆ. ಈ ಎಲ್ಲದರ ನಡುವೆ ಕೂಡ ಯತ್ನಾಳ್ ಬಣದ ನಾಯಕರುಗಳು ಯಾವುದೇ ಕಾರಣಕ್ಕೂ ಕೂಡ ವಿಜೇಂದ್ರ ಅವರನ್ನ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿ ಮರು ಆಯ್ಕೆಯನ್ನು ಮಾಡಬಾರ್ದು ಅಂತೇಳಿ ಮನವಿಯನ್ನು ಸಲ್ಲಿಸಿರುವಂಥದ್ದು. ಒಂದು ವೇಳೆ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿ ವಿಜೇಂದ್ರ ಅವರನ್ನ ಮರು ಆಯ್ಕೆ ಮಾಡಿದ್ರೆ ನಾವು ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಒಂದು ವೇಳೆ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿ ಮತ್ತೆ ಬಿ ಎ ವಿಜೇಂದ್ರ ಅವರು ಮರು ಆಯ್ಕೆ ಆದರೆ ಮತ್ತೆ ರಾಜ್ಯದಲ್ಲಿ ಭಿನ್ನಮತೀಯರ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆ ಇರ್ತಕ್ಕಂಥ, ಮತ್ತೆ ತಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ ಅನ್ನೋ ಮುಖಾಂತರ ಹೈಕಮಾಂಡ್ ಅವ್ರನ್ನ ಆಯ್ಕೆ ಮಾಡಿದ್ರು ಕೂಡ ನಾವು ಹೈಕಮಾಂಡ್ ವಿರುದ್ಧ ಸಟತೆ ನಿಲ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ಆ ಮುಖಾಂತರ ಎಲ್ಲ ಎಲ್ಲ ಒಂದು ಕಡೆ ಯತ್ನಾಳ್ ಬಣದವರು ತಮ್ಮ ಬೇರೆ ನಿರ್ಧಾರವನ್ನು ಪ್ರಕಟಿಸುವ ಸಾಧ್ಯತೆ ಇರುವಂಥದ್ದು. ಹಾಗಾಗಿ ಇದು ಹೈಕಮಾಂಡ್ಗೂ ಕೂಡ ದೊಡ್ಡ ತಲೆನೋವಾಗಿ ಪರಿಣಮಿಸಿರ್ತಕ್ಕಂಥದ್ದು. ಒಟ್ಟಾರೆ ಒಂದು ವಾರದೊಳಗಡೆ ಯತ್ನಾಳ್ ಹಾಗೂ ಯತ್ನಾಳ್ ಟೀಮ್ ಜೊತೆ ಹೈಕಮಾಂಡ್ ನಾಯಕರು ಚರ್ಚೆ ನಡೆಸಲಿದ್ದಾರೆ. ಪ್ರತ್ಯೇಕವಾಗಿ ವಿಜೇಂದ್ರ ಮತ್ತು ಅವರ ತಂಡದ ಜೊತೆ ಕೂಡ ಚರ್ಚೆ ನಡೆಸಲಿದ್ದಾರೆ. ಈ ಎಲ್ಲ ನಾಯಕರುಗಳ ನಾಯಕರುಗಳ ಜೊತೆ ಚರ್ಚೆ ನಡೆಸಿದ ಬಳಿಕ ಆರ್ ಎಸ್ ಎಸ್ ಮುಖಂಡರು ಹಾಗೂ ರಾಜ್ಯದ ಹಿರಿಯ ಬಿಜೆಪಿ ನಾಯಕರುಗಳು ಮತ್ತು ತಟಸ್ಥ ಬಣದ ನಾಯಕರೊಂದಿಗೆ ಕೂಡ ಚರ್ಚೆಯನ್ನು ಮಾಡಲಿದ್ದಾರೆ. ಅಲ್ಲದೆ ಇದಕ್ಕೂ ಮೊದಲು ವಿಪಕ್ಷ ನಾಯಕ ಆರ್ ಅಶೋಕ್ ಹಾಗೂ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರ ಜೊತೆ ಕೂಡ ಹೈಕಮಾಂಡ್ ನಾಯಕರು ಭೇಟಿಯನ್ನು ಸಂದ ಭೇಟಿಗೆ ಸೂಚನೆಯನ್ನು ಕೊಟ್ಟಿರ್ತಕ್ಕಂಥ. ಒಟ್ಟಾರೆ ಎಲ್ಲರ ಅಭಿಪ್ರಾಯವನ್ನು ತೆಗೆದುಕೊಂಡು ಯಾರು ರಾಜ್ಯ ಬಿಜೆಪಿಯ ಅಧ್ಯಕ್ಷರಾಗ್ತಾರೆ ಆಗ್ತಾರೆ ಅನ್ನೋ ತೀರ್ಮಾನವನ್ನು ಮಾಡಲಿದ್ದಾರೆ. ಒಂದು ವೇಳೆ ವಿಜೇಂದ್ರ ಅವರನ್ನ ಮರು ಆಯ್ಕೆ ಮಾಡಿದರೆ ಎಲ್ಲ ನಾಯಕರ ಜೊತೆ ಎಲ್ಲೊಂದು ಕಡೆ ಸಂಧಾನ ಮಾತುಕತೆ ನಡೆಸುವ ಸಾಧ್ಯತೆ ಕೂಡ ಇರುವಂಥದ್ದು. ಒಟ್ಟಿನಲ್ಲಿ ಇನ್ನೊಂದು ವಾರದೊಳಗಡೆ ಎಲ್ಲವೂ ಕೂಡ ತೆರೆ ಬೀಳಲಿದೆ ಅಂತಲೇ ಹೇಳಲಾಗ್ತಿದೆ. ಶರ್ಮಿತಾ ಶೆಟ್ಟಿ.